ಇವತ್ತು ನಾವು ಆರೋಗ್ಯಕರ ಹಾಗೂ ಪೌಷ್ಟಿಕಾಂಶಗಳಿಂದ ತುಂಬಿರುವಂತಹ ragi malt powder ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಇದನ್ನ ನಾವು ಬೆಳಗಿನ ಉಪಹಾರಕ್ಕಾಗಲಿ, ಹಿರಿಯರಿಗಾಗಲಿ, ಮಕ್ಕಳಿಗಾಗಲಿ ಎಲ್ರಿಗೂ ನಾವು ಮಾಡಿಕೊಡ್ಬೋದು.
ಈ ragi malt ಪೌಡರ್ನ ಬಳಸ್ಕೊಂಡು Ragi ganji ಮಾಡಿಕೊಂಡು ನಾವು ಬ್ರೇಕ್ಫಾಸ್ಟ್ನ ಮಾಡ್ಬೋದು. ಈಗ ಮಾಡಿರೋ ragi malt ಪೌಡರಿಂದನೇ ನಾನಿಲ್ಲಿ ರಾಗಿ ಗಂಜಿಯನ್ನು ಮಾಡಿ ತೋರಿಸಿರೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಯಾವ ರೀತಿ Ragi ganji ಬಂದಿದೆ ಅಂತ ಹೇಳಿ. ತುಂಬ ರುಚಿಯಾಗಿತ್ತು. ನೀವು ಈ ರೆಸಿಪಿನ ನೋಡಲೇಬೇಕು. ಇದನ್ನು ನಾವು ಡೈರೆಕ್ಟಾಗಿ ಕಾಳನ್ನ ಉಪಯೋಗಿಸ್ಕೊಂಡಿಲ್ಲ, ಅದನ್ನು ನಾವು ಮೊಳಕೆ ಬರೆಸಿ ಉಪಯೋಗಿಸ್ಕೊಂಡಿರೋದ್ರಿಂದ ತುಂಬ ರುಚಿಯಾಗಿ ಬಂದಿತ್ತು ಮತ್ತು ಹಗುರವಾಗಿ ಬಂದಿತ್ತು Ragi hittu. ಅದರಿಂದ ಮಾಡಿರುವಂತಹ ಗಂಜಿ ಇದು. ಈ ರೆಸಿಪಿನ ನೀವಿಲ್ಲಿ ನೋಡ್ಬೋದು.
Hello everyone, welcome back to my YouTube channel. ಇಲ್ಲಿ ನಾನು 2 kg ಆಗುವಷ್ಟು ರಾಗಿಯನ್ನು ತಗೊಂಡಿದ್ದೀನಿ. ಈ ರಾಗಿಯಿಂದ ನಮಗೆ ಹೆಚ್ಚು ಕ್ಯಾಲ್ಸಿಯಂ ಸಿಗುತ್ತೆ, ಎಲುಬು ಕೂಡ ಬಲಗೊಳ್ಳುತ್ತೆ ಮತ್ತು ಮಕ್ಕಳ ಬೆಳವಣಿಗೆಗೂ ಕೂಡ ಇದು ಸಹಾಯಕ ಅಂತಲೇ ಹೇಳ್ಬೋದು. ಈ ragi malt ಪೌಡರ್ಗೆ ಮತ್ತೆ ಏನೇನೆಲ್ಲ ಹಾಕ್ತಾಯಿದ್ದೀನಿ ಅನ್ನೋದನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ತೋರಿಸೋಷ್ಟು ನಾನು ಕ್ವಾಂಟಿಟಿಯನ್ನು ಹಾಕ್ತಾಯಿಲ್ಲ, ಮುಂದೆ ನಿಮಗೆ ತೋರಿಸ್ತೀನಿ ಎಷ್ಟು ಕ್ವಾಂಟಿಟಿಯನ್ನು ಹಾಕಬೇಕು ಅಂತ ಹೇಳಿ. ಇಲ್ಲಿ ನಾನು ಬರೀ ಏನೇನನ್ನು ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದನ್ನು ಸ್ಕ್ರೀನ್ಶಾಟ್ ತಗೊಂಡು ಇಟ್ಕೋಬೋದು. ಮೊದಲು ನಾವು 2 kg ಆಗೋಷ್ಟು ರಾಗಿಯನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಅಂದರೆ ನೀರಿಗೆ ಹಾಕ್ಕೊಂಡು ಸ್ವಚ್ಛವಾಗಿ ತೊಳೆದುಕೊಳ್ಳೋಣ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ರಾಗಿಯನ್ನು ತೊಳಿಬೇಕು ಅಂತ ಹೇಳಿ. ಈ ರೀತಿ ನೀರಿಗೆ ಹಾಕಿ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಅಂದರೆ ಅದರ ಮೇಲೆ ಕಸ ಎಲ್ಲ ಕುತ್ಕೊಂಡಿರುತ್ತೆ ಅಲ್ವಾ, ಎಷ್ಟು ಗಲೀಜು ಬರ್ತಾ ಇದೆ. ಈ ರೀತಿ ಅದನ್ನು ಚೆನ್ನಾಗಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ಕೋಬೇಕು. ಅದ್ರ ಮೇಲೆ ಇರುವಂತಹ ಸಿಪ್ಪೆ ಆಗಿರ್ಬೋದು, ಏನಾದರೂ ಕಸ ಇದ್ದರೆ ಎಲ್ಲ ಸ್ವಚ್ಛ ಆಗುತ್ತೆ. ಇಲ್ಲಿ ಕ್ಲೀನ್ ಮಾಡಿರುವಂತಹ ರಾಗಿನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಚ್ಛ ಆದಮೇಲೆ ಈ ರೀತಿ ರಾಗಿ ಕಾಣಿಸುತ್ತೆ. ಅದೇ ರೀತಿ 250 ಗ್ರಾಮ್ 1/4 kg ಗೋಧಿಯನ್ನು ಕೂಡ ಸ್ವಚ್ಛ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ಮಡಕೆ ಕಾಳನ್ನು 250 ಗ್ರಾಮ್ ಸ್ವಚ್ಛ ಮಾಡ್ಕೊಂಡಿದ್ದೀನಿ. ಹಾಗೆ ಹೆಸರು ಕಾಳು 250 ಗ್ರಾಮ್ ಸ್ವಚ್ಛ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ರಾಗಿ ತೊಳ್ಕೊಂಡಿದ್ದೀನೋ ಅದೇ ರೀತಿ ಇವೆಲ್ಲ ಕಾಳುಗಳನ್ನು ವಾಶ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನವಣೆ ಕೂಡ ನಾನಿಲ್ಲಿ ಸ್ವಚ್ಛ ಮಾಡಿಕೊಂಡು ನೆನೆಸಿ ಇಡಲಿಕ್ಕೆ ತೆಗೆದಿಡ್ತಾ ಇದ್ದೀನಿ. ಹುರುಳಿಕಾಳನ್ನು 200 ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ಸಜ್ಜೆ ಪರ್ಲ್ ಮಿಲೆಟ್ 150 ಗ್ರಾಮ್ ತೊಳೆದು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಕಡಲೆಕಾಳು Chana dal 200 ಗ್ರಾಮ್ ತೊಗೊಂಡಿದ್ದೀನಿ.
ಹಾಗೆ ಬಟಾಣಿ 50 ಗ್ರಾಮ್ ತೊಗೊಂಡಿದ್ದೀನಿ. ಮೆಂತೆಕಾಳು 10 ಗ್ರಾಮ್ ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ವಚ್ಛವಾಗಿ ತೊಳೆದು ಇಟ್ಕೊಳ್ತಾ ಇದ್ದೀನಿ. ತೊಳೆದ ಮೇಲೆ ಎಲ್ಲವನ್ನು ನೆನೆಸ್ಲಿಕ್ಕೆ ಇಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಒಂದು ದಿನ ನಾವು ಇದನ್ನು ನೆನೆಸಿಟ್ಕೋಬೇಕು. 24 ಗಂಟೆ ನಂತರ, ಒಂದು ದಿನದ ನಂತರ ಕಾಳು ಈ ರೀತಿ ಕಾಣಿಸ್ತಾ ಇರುತ್ತೆ. ಕಾಳು ನೆನೆಸಿಟ್ಟಿದ್ವಲ್ಲ, ಈಗ ಎಲ್ಲ ನೀರನ್ನು ನಾವು ಚೆಲ್ಲೋಣ. ಚೆಲ್ಲಿ ಒಂದು ಬಟ್ಟೆಯಲ್ಲಿ ಅದನ್ನು ಹಾಕಿ ಕಟ್ಟಿ ಇಟ್ಕೊಳ್ಳೋಣ. ರಾಗಿಲಿರುವಂಥ ಎಲ್ಲ ನೀರನ್ನು ನಾನಿಲ್ಲಿ ಚೆಲ್ಲಿ ಒಂದು ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಇಡ್ತಾಯಿದ್ದೀನಿ. ಹಾಗೆ ಗೋಧಿಯನ್ನು ನೀರನ್ನು ಎಲ್ಲ ಚೆಲ್ಲಿಬಿಟ್ಟು ನಾನು ಒಂದು ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ನೀರನ್ನ ಕ್ಲೀನಾಗಿ ಚೆಲ್ಲಬೇಕು, ಚೆಲ್ಲಿ ಅದನ್ನು ಕಟ್ಟಿ ಇಟ್ಕೋಬೇಕು. ನವಣೆಯಲ್ಲಿ ಇರುವಂತಹ ನೀರನ್ನು ನಾನಿಲ್ಲಿ ಸೋಸಿ ಬಟ್ಟೆಯಲ್ಲಿ ಕಟ್ಟಿಟ್ಕೊಳ್ತಾ ಇದ್ದೀನಿ. ಅದೇ ರೀತಿ ಸಜ್ಜೆ, ಬಟಾಣಿ, ಮೆಂತೆ, ಹುರುಳಿಕಾಳು, ಕಡಲೆಕಾಳು, ಮಡಿಕೆ ಕಾಳು, ಹಾಗೆ ಹೆಸರು ಕಾಳು ಎಲ್ಲ ನೀರನ್ನು ಬಸಿದು ನಾನು ಒಂದು ಬಟ್ಟೆಯಲ್ಲಿ ಹಾಕಿ ಕಟ್ಟಿಟ್ಕೊಳ್ತಾ ಇದ್ದೀನಿ. ಹಾಗೆ 24 ಗಂಟೆ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡೋಣ. ಇಲ್ಲಿ ರಾಗಿ ಎಲ್ಲ ಕಾಳುಗಳನ್ನು ಹೇಗೆ ಕಟ್ಟಿಟ್ಟಿದ್ವಲ್ಲ, 24 ಗಂಟೆ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಮೊಳಕೆ ಬಂದಿದೆ ಎಲ್ಲ ಕಾಳುಗಳು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮೊಳಕೆ ಬಂದಿದೆ ರಾಗಿಗೆ ಅಂತ ಹೇಳಿ. ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಅದನ್ನು ನಾನೀಗ ಬಟ್ಟೆಯಲ್ಲಿ ಒಣ ಹಾಕಿದ್ದೀನಿ. ನೆರಳಲ್ಲೇ ಒಣಗಿಸ್ಬೇಕು ಅಂತ ಹೇಳಿದರು ದೊಡ್ಡವರು ಮನೆಯಲ್ಲಿ, ಅದಕ್ಕೋಸ್ಕರ ಅದನ್ನು ನಾನಿಲ್ಲಿ ನೆರಳಲ್ಲೇ ಒಣಗಿ ಹಾಕಿದ್ದೀನಿ. ಎಲ್ಲ ಕಾಳುಗಳು ಯಾವ ರೀತಿ ಮೊಳಕೆ ಬಂದಿದೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬರೀ 24 ಗಂಟೆ ಆದಮೇಲೆ ಈ ರೀತಿ ಮೊಳಕೆ ಬಂದಿರೋ ಅಂಥದ್ದು. ಗೋಧಿ, ರಾಗಿ, ಮೆಂತೆ, ಹೆಸರು ಕಾಳು, ಎಲ್ಲ ಕಡಲೆಕಾಳಾಗಿರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಅದನ್ನೆಲ್ಲ ನಾನು ನೆರಳಲ್ಲೇ ಒಣಗಿ ಹಾಕ್ಕೊಂಡಿದ್ದೀನಿ. ಈ ಕಾಳುಗಳು ಒಣಗಬೇಕು ಅಂತಂದರೆ ಏನಿಲ್ಲ ಅಂದರೂ ಒಂದು ವಾರ ಟೈಮ್ ತಗೊಳುತ್ತೆ. ಆ ಬಿಸಿಲೇನಾದರೂ ಇದ್ದರೆ ಅದರ ಶಾಖ ತಾಗಿನೇ ಅರ್ಧ ಮನೆಯಲ್ಲೇ ಒಣಗ್ಕೊಳ್ಳುತ್ತೆ. ಅದನ್ನ ನಾವು ಪರ್ಟಿಕ್ಯುಲರಾಗಿ ಬಿಸಿಲಲ್ಲೇ ಒಣಗಿಸ್ಬೇಕು ಅಂತ ಏನೂ ಇಲ್ಲ. ಇದನ್ನು ನೆರಳಲ್ಲೇ ಒಣಗಿಸಿ ಮಾಡೋದ್ರಿಂದ ನಾವು ತುಂಬ ದಿನ ಇಟ್ಟು ತಿನ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಳೆಲ್ಲ ಒಣಗಿದೆ ಅಂತ ಹೇಳಿ. ಕಂಪ್ಲೀಟಾಗಿ ಕಾಳು ಒಣಗಿದೆ. ನಿಮ್ಮಲ್ಲಿ ಒಂದು ವಾರಕ್ಕೆ ಒಣಗಲಿಲ್ಲ ಅಂದರೆ 2 ವಾರ ಟೈಮ್ ತೊಗೊಂಡ್ರೂ ಕೂಡ ಪರವಾಗಿಲ್ಲ, ನಿಧಾನಕ್ಕೆ ಒಣಗಿಸಿ ಆಮೇಲೆ ಪೌಡರ್ನ ಮಾಡ್ಬೋದು. ಇವಾಗ ರಾಗಿಯನ್ನು ಹುರ್ಕೋಬೇಕು. ಆ ಹುರ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಒಣಗಾಕಿದಾಗ ಏನಾದರೂ ಕಸ ಬಿದ್ದಿರೋ ಚಾನ್ಸಸ್ ಹೆಚ್ಚಾಗಿರೋದ್ರಿಂದ ನಾವು ಅದನ್ನು ಮೊದಲು ಕ್ಲೀನ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಹುರ್ಕೊಳ್ತಾ ಇದ್ದೀನಿ. ನೀವು ಕೂಡ ಕ್ಲೀನ್ ಮಾಡ್ಕೊಂಡ್ಮೇಲೆ ಎಲ್ಲ ಕಾಳುಗಳನ್ನು ಈ ರೀತಿ ಮೀಡಿಯಮ್ ಉರಿ ಅಲ್ಲಿ ಇಟ್ಟು ಅದನ್ನು ನಿಧಾನವಾಗಿ ಹುರ್ಕೊಳ್ಳಿ. ರಾಗಿ ಕ್ರಿಸ್ಪಿಯಾಗಿದೆ ಈಗ.
ನೀವು ನೋಡ್ತಾ ಇರ್ಬೋದು, ಈ ರೀತಿ ನಿಧಾನ ಉರಿಯಲ್ಲಿ ಹುರ್ಕೊಂಡಿರುವಂಥ ರಾಗಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಗೋಧಿಯನ್ನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲ ಕಾಳುಗಳನ್ನು ನಾನು ಸೆಪ್ರೇಟಾಗಿ ಒಣ ಹಾಕಿದ್ದೆ ಅಲ್ವಾ, ಆ ಕಾಳುಗಳು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಅದನ್ನು ನಾನು ಒಣಗಿದ ಮೇಲೆ ಈ ರೀತಿ ಕಸ ಎಲ್ಲ ತೆಗೆದು ಕ್ಲೀನ್ ಮಾಡಿ ಎಲ್ಲವನ್ನು ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಸೆಪ್ರೇಟ್ ಸೆಪ್ರೇಟಾಗಿಯೇ ಹುರ್ಕೋಬೋದು.
ಈ ಕಡೆ ಗೋಧಿಯನ್ನು ಹುರ್ಕೊಳ್ತಾ ಇದ್ದೀನಿ, ಆ ಕಡೆ
ಎಲ್ಲ ಕಾಳುಗಳನ್ನು ಹುರ್ಕೊಳ್ತಾ ಇದ್ದೀನಿ.
ಈ ಮಾಲ್ಟ್ ನಮಗೆ ಹೊಟ್ಟೆ ತುಂಬಿಸೋದ್ರ ಜೊತೆಗೇ ನಮ್ಮ ಸ್ನಾಯುಗಳಿಗೂ ಕೂಡ ಬಲ ಕೊಡುತ್ತೆ ಮತ್ತು ಪ್ರೋಟೀನ್ ಕೂಡ ಸಿಗುತ್ತೆ ಈ ಕಾಳುಗಳಿಂದ.
ಮನೇಲೇ ಮಿಕ್ಸಿ ಮಾಡ್ಕೊಳ್ತಿದ್ರೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ಗಿರಣಿಗೂ ಕೂಡ ಹಾಕ್ಸ್ಬೋದು. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಾನು ಗಿರಣಿಗೆ ಹಾಕ್ಲಿಕ್ಕೋಸ್ಕರ ಇದನ್ನು ಈ ರೀತಿ ಕ್ಲೀನಾಗಿ ನಾನು ಹುರ್ಕೊಳ್ತಾ ಇದ್ದೀನಿ. ಈಗ
ಮಖಾನಾನ ಒಂದು 50 ಗ್ರಾಮಷ್ಟು ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಅದು ರೋಸ್ಟ್ ಆಗೋವರೆಗೂ ಹುರಿಬೇಕು, ಮೆತ್ತಗಿರಬಾರ್ದು, ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ನಾವು ಹುರ್ಕೋಬೇಕು. ಎಲ್ಲ ಕಾಳುಗಳನ್ನು ಕೂಡ ನಾವು ಕ್ರಿಸ್ಪಿ ಆಗೋವರೆಗೂ ಹುರಿಬೇಕಾಗುತ್ತೆ. ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದಂತಲೇ ಹೇಳ್ಬೋದು ಮಖಾನ. ಇದರಲ್ಲಿ ಹಗುರವಾಗಿರುವಂತಹ ಪ್ರೋಟೀನ್ ಬರುತ್ತೆ.
ಇದು ಹುರಿತಾ ಹುರಿತಾ ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಆವಾಗ ಹುರಿದಿದೆ ಅಂತ ಅರ್ಥ. ಈಗ ನಾವಿಲ್ಲಿ ಸೀಡ್ಸ್ನ ಯೂಸ್ ಮಾಡ್ಕೊಳ್ಳೋಣ. ಇದು
ಮಗಜ್ ಸೀಡ್ಸ್.
ಇದನ್ನು ನಾನಿಲ್ಲಿ 100 ಗ್ರಾಮಷ್ಟು ತಗೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರಿದ್ಬಿಟ್ಟು ಸೈಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಒಂದಿಷ್ಟು ಬಾದಾಮಿ ಮತ್ತು ಗೋಡಂಬಿನ ತೊಗೊಳ್ತಾ ಇದ್ದೀನಿ. ಇಲ್ಲೊಂದು 6 ಗೋಡಂಬಿ ತೊಗೊಂಡಿದ್ದೀನಿ, ಒಂದಿಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ಪಂಪ್ಕಿನ್ ಸೀಡ್ಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸಾರಿ ಹಾಕಿ ಎಲ್ಲವನ್ನು ನಾನು ಹುರ್ಕೊಳ್ಬೇಕು ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಇಲ್ಲಿ ಸೂರ್ಯಕಾಂತಿ ಬೀಜ ಸನ್ಫ್ಲವರ್ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. 10 to 15 gram ಆಗುವಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಬೇಡಿ. ಜಾಸ್ತಿ ಹಾಕಿದರೆ ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಡೋ ಚಾನ್ಸ್ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಹುರ್ಕೊಂಡು ಇದರೊಳಗಡೆ ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ.
ಡ್ರೈ ಫ್ರೂಟ್ಸಿಂದ ಮೆದುಳಿಗೆ ಶಕ್ತಿ ಮತ್ತು ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ.
ಈಗ ಅಕ್ರೋಡ್ ಹಾಗೂ ಪಿಸ್ತಾನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಸ್ವಲ್ಪ ಪ್ರಮಾಣದಲ್ಲೇ ನಾನು ಅವೆರಡನ್ನು ಹುರ್ಕೊಂಡು ಸೈಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವು ಮೆತ್ತಗಿರುತ್ತೆ ಮೊದಲೇ, ಅದಕ್ಕೆ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ನಾವು ಹುರ್ಕೊಂಡು ಹಾಕ್ಕೋಬೇಕು. ಇಷ್ಟೆಲ್ಲ ಕಾಳು, ಸೀಡ್ಸ್ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಿ. ಡೈಜೆಷನಿಗೋಸ್ಕರ ನಾವಿಲ್ಲಿ ಅಜ್ವಾನ ಮತ್ತು ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀವಿ. ಸಣ್ಣ ಉರಿಯಲ್ಲಿ ನಿಧಾನವಾಗಿ ಇವೆರಡನ್ನು ನಾವು ಹುರ್ಕೊಂಡು ಅದಕ್ಕೆ ಹಾಕ್ಕೋಬೇಕಾಗುತ್ತೆ. ನೋಡಿ ನಾನು ಎಷ್ಟು ಹಾಕ್ಕೊಂಡಿದ್ದೀನಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ಎರಡನ್ನು.
ಇಲ್ಲಿ ನೀವು ಮಿಶ್ರಣನ ನೋಡ್ಬೋದು ಯಾವ ರೀತಿ ಆಗಿದೆ ಅಂತ ಹೇಳಿ. ಎಲ್ಲವನ್ನು ನಾನಿಲ್ಲಿ ಕೂಡಿಸ್ಕೊಂಡು ಗಿರಣಿಗೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಎಲ್ಲ ಬಿಸಿ ಬಿಸಿ ಇತ್ತು, ಅಂದರೆ ಬಿಸಿ ಇದ್ದಾಗ ಕ್ರಿಸ್ಪಿಯಾಗಿರುತ್ತೆ ಅಲ್ವಾ, ಮೆತ್ತಗಾಗ್ಲಿಕ್ಕೆ ಬಿಡಬಾರ್ದು. ಬಿಸಿ ಇದ್ದಾಗಲೇ ನಾವು ಇದನ್ನು ಗಿರಣಿಗೆ ಹಾಕಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬಿಸಿ ಇದ್ದಾಗಲೇ ಕೊಟ್ಟು ಕಳಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಲ್ಲ ಎಷ್ಟು ಚೆನ್ನಾಗಿ ಹುರಿದು ಆಗಿದೆ ಅಂತ ಹೇಳಿ. ಇದನ್ನ ನಾನೀಗ ಗಿರಣಿಗೆ ಹಾಕ್ಸಿದ್ದೀನಿ. ಗಿರಣಿ ಹಾಕ್ಸಿದ ಮೇಲೆ ಯಾವ ರೀತಿ ಹಿಟ್ಟು ಬಂದಿದೆ ಅಂತ ಹೇಳಿ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಇದನ್ನ ಮತ್ತೆ ನಾವು ಜರಡಿ ಮಾಡಬೇಕು ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ. ಇದನ್ನ ನಾವೀಗ ಡೈರೆಕ್ಟಾಗಿ ಗಂಜಿ ಮಾಡೋಕ್ಕೆ ಉಪಯೋಗಿಸ್ಕೋಬೋದು. ತುಂಬ ಚೆನ್ನಾಗಿ ಹಿಟ್ಟು ಬಂದಿದೆ.
ಗಂಜಿ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ಇದರಲ್ಲಿ ತುಂಬ ಪೌಷ್ಟಿಕ ಇರೋದ್ರಿಂದ ನೀವು ದಿನಕ್ಕೆ ಒಂದು ಸಾರಿ ಕುಡಿದ್ರೆ ಸಾಕು. ನೀವು ಇದನ್ನು ಬೆಳಗಿನ ಉಪಹಾರಕ್ಕೆ ತಗೋಬೋದು, ಮಕ್ಳಿಗಾದರೂ ಕೊಡ್ಬೋದು, ಹಿರಿಯರಿಗಾದರೂ ನೀವು ಈ ಗಂಜಿನ ಮಾಡಿ ಕೊಡ್ಬೋದು. ಡಯಟ್ ಮಾಡೋರಿಗೆ ತುಂಬ ಹೇಳಿ ಮಾಡಿಸಿರುವಂತಹ ಡ್ರಿಂಕ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ರಾಗಿ ಗಂಜಿ ಕುಡಿಯೋದ್ರಿಂದ ಹೊಟ್ಟೆನೂ ಕೂಡ ತುಂಬುತ್ತೆ, ಮತ್ತು ನಿಮ್ಮ ಎಲುಬಿಗೆ ಬಲ ಬರುತ್ತೆ, ಮತ್ತು ಶಕ್ತಿ, ಇಮ್ಯುನಿಟಿ ಕೂಡ ಹೆಚ್ಚಾಗುತ್ತೆ. ಮಕ್ಕಳ ಬೆಳವಣಿಗೆಗೂ ಕೂಡ ಇದು ಹೇಳಿ ಮಾಡಿಸಿದ್ದೆ ಅಂತಲೂ ನಾವು ಹೇಳ್ಬೋದು. ರಾಗಿ ಗಂಜಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ thank you for watching.